Friends, welcome back to our channel. ಸ್ನೇಹಿತರೆ, ಗೀತಾ ಸೀರಿಯಲ್ ಮೂಲಕ ಎಲ್ಲರ ಮನೆ ಮಾತಾದವರು ಭವ್ಯಾ ಗೌಡ. ಹೌದು, ಮೊದಲ ಸೀರಿಯಲ್ನಲ್ಲೇ ಸಾಕಷ್ಟು ಜನರ ಮನಸ್ಸನ್ನ ಕದ್ದ ಈ ಚೆಲುವೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಮನೆಯಲ್ಲಿ ಬಂದಿಯಾಗಿದ್ದಾರೆ ಅಂತ ಹೇಳಬಹುದು. ಹಾಗಾದ್ರೆ ಭವ್ಯಾ ಗೌಡ ಅವರ ವಯಸ್ಸು ಎಷ್ಟು, ಏನು ಓದಿದ್ದಾರೆ, ಇದೆಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಭಾಗಿಯಾಗಿರ್ತಕ್ಕಂಥ ಭವ್ಯಾ ಗೌಡ ಅವರು ಇಷ್ಟ ಅನ್ನೋಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಭವ್ಯಾ ಗೌಡ ಅವರು ಈ ಹಿಂದೆ ಗೀತಾ ಧಾರಾವಾಹಿಯ ಮೂಲಕ ಕಲರ್ಸ್ ಕನ್ನಡಕ್ಕೆ ಎಂಟ್ರಿ ಕೊಡ್ತಾರೆ. ಅದಾದ ನಂತರ ಯಾವುದೇ ಸೀರಿಯಲ್ಗಳಲ್ಲೂ ಕೂಡ ಭವ್ಯಾ ಗೌಡ ಅವರು ಕಾಣಿಸ್ಕೊಳ್ಳೋದಿಲ್ಲ. ಇದೀಗ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಶೋನಲ್ಲಿ ಭವ್ಯಾ ಗೌಡ ಸ್ಪರ್ಧಿಯಾಗಿ ಭಾಗವಹಿಸ್ತಾ ಇದ್ದಾರೆ. ಭವ್ಯಾ ಗೌಡ ಅವರು ನಟನೆಗೆ ಬರೋದಕ್ಕೂ ಮುಂಚೆ ಟಿಕ್ ಟಾಕ್ ವಿಡಿಯೋ ಮಾಡಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು. ಇನ್ನು ಗಗನಸಖಿ ಆಗಬೇಕು ಅನ್ಕೊಂಡಿದ್ದಂತಹ ಭವ್ಯಾ ಗೌಡ ಇದೀಗ ನಟಿಯಾಗಿ ಮಿಂಚ್ತಾ ಇದ್ದಾರೆ. ಇನ್ನು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಸ್ಪರ್ಧಿಯಾಗಿರ್ತಕ್ಕಂಥ ಭವ್ಯಾ ಗೌಡ ಅವರಿಗೆ ಇದೀಗ ಇಪ್ಪತ್ತೈದು ವರ್ಷ ವಯಸ್ಸಾಗಿದ್ದು, ಇವರಿಗೆ ಒಬ್ಬ ಸಹೋದರಿ ಕೂಡ ಇದ್ದಾರೆ. ಹೌದು, ದಿವ್ಯಾ ಗೌಡ ಅನ್ನೋ ಸಹೋದರಿ ಕೂಡ ಇದ್ದು, ಬಿಗ್ ಬಾಸ್ ಸೀಸನ್ ಹನ್ನೊಂದರ ಸ್ಪರ್ಧಿ ಭವ್ಯಾ ಗೌಡ ಅವರ ತಂಗಿ ದಿವ್ಯಾ ಗೌಡ ಅವರು ಮೇಕಪ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದು ಫುಲ್ ಆಕ್ಟಿವ್ ಆಗಿರ್ತಾರೆ ಅವರು ಕೂಡ. ಇನ್ನು ಗೀತಾ ಧಾರಾವಾಹಿ ಅಂತ್ಯವಾದ ಬಳಿಕ ಭವ್ಯಾ ಗೌಡ ಅವರು ಸೆಲೆಬ್ರಿಟಿ ಪ್ರೀಮಿಯರ್ ಶೋನಲ್ಲಿ ಭಾಗವಹಿಸ್ತಾರೆ. ಕ್ರಿಕೆಟ್ ಸಂಬಂಧಿತ ಪ್ರೋಗ್ರಾಮ್ ಅನ್ನುತ್ತಾ ಚಿತ್ರರಂಗದಲ್ಲೂ ಕೂಡ ಬ್ಯುಸಿಯಾಗಿದ್ರು. ಜೊತೆಗೆ ಕನ್ನಡದ ಜೊತೆ ಜೊತೆಗೆ ತೆಲುಗಿನ ಧಾರಾವಾಹಿಯಲ್ಲೂ ಕಾಣಿಸ್ಕೊಂಡಿದ್ದ ಅವರು ಇನ್ಮುಂದೆ ಧಾರಾವಾಹಿ ಕಡೆ ಮುಖ ಮಾಡ್ತಾರಾ ಅಂತ ಎಲ್ಲರೂ ಕೂಡ ಕಾದು ಕುಳಿತಿದ್ರು. ಇದೀಗ ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಹೋಗಿರೋದು ಎಲ್ಲರಿಗೂ ಕೂಡ ತೀವ್ರ ಕುತೂಹಲ ಮೂಡಿಸಿದ್ದು, ಈ ಚೆಲುವೆ ಅಲ್ಲಿ ಮತ್ತಷ್ಟು ಕಮಾಲ್ ಮಾಡ್ತಾರಾ ಅನ್ನುವಂಥದ್ದನ್ನ ಎಲ್ಲರೂ ಕೂಡ ಕಾದು ನೋಡ್ತಿದ್ದಾರೆ. ಇನ್ನು ಭವ್ಯಾ ಗೌಡ ಅವರು ಬಿ ಕಾಂ ಪದವೀಧರೆ ಆಗಿದ್ದಾರೆ. ಬಿ ಕಾಂ ಪದವಿ ಓದ್ತಿರುವಾಗಲೇ ಗೀತಾ ಧಾರಾವಾಹಿಗೆ ಅವಕಾಶ ಸಿಗುತ್ತೆ. ನಂತರ ಅವರು ದೂರ ಶಿಕ್ಷಣದ ಮೂಲಕ ಪದವಿ ಪಡೆದ್ರೋ ಇಲ್ವೋ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ, ಬಟ್ ಬಿ ಕಾಂ ಓದ್ತಾ ಇದ್ರು ಅನ್ನೋದು ಮಾತ್ರ ಕನ್ಫರ್ಮ್. ಇನ್ನು ಇವರಿಗೀಗ ಆಗಲೇ ಹೇಳ್ದಂಗೆ ಇಪ್ಪತ್ತೈದು ವರ್ಷ ಆಗಿದೆ. ಬಿಗ್ ಬಾಸ್ನಲ್ಲಿ ತಮ್ಮ ಮಾತಿನ ಮೂಲಕವೇ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿರ್ತಕ್ಕಂಥ ಈ ಚೆಲುವೆ ಫಿನಾಲೆವರೆಗೂ ಇರ್ತಾರಾ ಅಥವಾ ಎರಡು ಮೂರು ವಾರಕ್ಕೆ ವಾಪಸ್ ಬರ್ತಾರಾ ಕಾದ್ ನೋಡಬೇಕಿದೆ. ನಿಮ್ಮ ಪ್ರಕಾರ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.